Guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ವಿಡಿಯೋ ಬಂದು ಪಿಕ್ ಅ card reading ಇರತ್ತೆ. ಈ ಒಂದು ಪಿಕ್ ಅ card reading ಯಾರ್ಯಾರಿಗೆ ರೆಸೊನೇಟ್ ಆಗುತ್ತೆ, ಯಾರೆಲ್ಲ ನೋ ಕಾಂಟ್ಯಾಕ್ಟ್ ಸಿಚುಯೇಷನ್ ಅಲ್ಲಿ ಇದ್ದೀರಾ, ನಿಮ್ಮ ವ್ಯಕ್ತಿ ನಿಮ್ಮನ್ನ ಬ್ಲಾಕ್ ಮಾಡಿದ್ದಾರೆ ಅಂತ ಅಂದ್ರೆ ಈ ಒಂದು ವಿಡಿಯೋ ನಿಮಗೋಸ್ಕರ ಇರತ್ತೆ. ಸೊ ಕಾನ್ಸೆಪ್ಟ್ ಏನು ಅಂತ ಅಂದ್ರೆ, ನಿಮ್ಮ ವ್ಯಕ್ತಿ ನಿಮ್ಮನ್ನ ಯಾವಾಗ ಅನ್ಬ್ಲಾಕ್ ಮಾಡ್ತಾರೆ, ಯಾವಾಗ ನಿಮ್ಮ ಜೊತೆಗೆ ಕಮ್ಯುನಿಕೇಟ್ ಮಾಡ್ತಾರೆ, ಯಾವಾಗ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಇರತ್ತೆ. ಸೊ ಸಾಕಷ್ಟು ಬಾರಿ ಈ ಒಂದು ವಿಡಿಯೋನ ರಿಕ್ವೆಸ್ಟ್ ಮಾಡಿದ್ದೀರಾ. So finally this video is out ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಾ ಇಲ್ಲಿ ನಾನು ಟೂ ಕ್ರಿಸ್ಟಲ್ಸ್ನ ಆಪ್ಷನ್ ಆಗಿ ಕೊಡ್ತಾ ಇದ್ದೀನಿ. ಸೊ ಫಸ್ಟ್ ಕ್ರಿಸ್ಟಲ್ ಬಂದು ಅಮೆಥಿಸ್ಟ್ ಅಂಡ್ ಸೆಕೆಂಡ್ ಕ್ರಿಸ್ಟಲ್ ಬಂದು ಲ್ಯಾಪಿಸ್ ಲೆಜೋಲಿ. ಇವೆರಡು ಕ್ರಿಸ್ಟಲ್ ಅಲ್ಲಿ ಯಾವ ಕ್ರಿಸ್ಟಲ್ ನಿಮ್ಗೆ ಅಟ್ರಾಕ್ಟ್ ಆಗ್ತಾ ಇದೆ ಆ ಕ್ರಿಸ್ಟಲ್ನ ನೀವು ಚೂಸ್ ಮಾಡ್ಕೊಳ್ಳಿ. ಓಕೆ, I think ಇವಾಗ ನೀವು ಚೂಸ್ ಮಾಡ್ಕೊಂಡಿದ್ದೀರಾ ಅನ್ಕೊಳ್ತೀನಿ. ಚೂಸ್ ಮಾಡದೇ ಇರೋರು ವಿಡಿಯೋನ ಪಾಸ್ ಮಾಡಿಯೂ ಸಹ ಚೂಸ್ ಮಾಡ್ಕೊಳ್ಬೋದು ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೈಸ್, ಯಾರೆಲ್ಲ ಅಮೆಥಿಸ್ಟ್ ನ ಇಲ್ಲಿ ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ ನಿಮ್ಮ ವ್ಯಕ್ತಿ ನಿಮ್ಮನ್ನ ಅನ್ಬ್ಲಾಕ್ ಮಾಡ್ತಾರಾ, ಕಾಂಟ್ಯಾಕ್ಟ್ ಮಾಡ್ತಾರಾ, ಯಾವಾಗ ಕಾಂಟ್ಯಾಕ್ಟ್ ಮಾಡ್ತಾರೆ ಎಲ್ಲವೂ ಕೂಡ ಇವಾಗ ತಿಳ್ಕೊಳ್ಳೋಣ. Let's begin. Okay, so bottom of the card six of cups ಇದೆ. ಸೊ ಗೈಸ್, ಯಾರೆಲ್ಲ ಫಸ್ಟ್ ಪೈಲ್ ನ ಇಲ್ಲಿ ಚೂಸ್ ಮಾಡಿದ್ರ, bottom of the card six of cups ಇದೆ ಅಂಡ್ ಫೈವ್ ಆಫ್ ಪೆಂಟಿಕಲ್ಸ್ ಇದೆ, ತ್ರೀ ಆಫ್ ವ್ಯಾಂಡ್ಸ್ ಇದೆ, ಸ್ಟ್ರೆಂತ್ ಕಾರ್ಡ್ ಇದೆ ಅಂಡ್ ಅದ್ರ ಜೊತೆಗೆ we have king of wands. So guys, ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ ಬರ್ತಿದೆ ಅಂದ್ರೆ, ನೀವ್ ಯಾರನ್ನ ನೆನೆಸ್ಕೊಂಡು ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಈ ಒಂದು ಪರ್ಟಿಕ್ಯುಲರ್ ಪರ್ಸನ್ ನಿಮ್ಮನ್ನ ಅನ್ಬ್ಲಾಕ್ ಮಾಡ್ತಾರ ಅಂತ ನೀವು ಕೇಳಿದ್ರೆ ಡೆಫಿನೆಟ್ಲಿ ಎಸ್, ಇವರು ನಿಮ್ಮನ್ನ ಅನ್ಬ್ಲಾಕ್ ಮಾಡ್ತಾರೆ, ನಿಮ್ಮ ಜೊತೆಗೆ ಕಮ್ಯುನಿಕೇಶನ್ ಮಾಡ್ತಾರೆ ಅಂಡ್ ನಿಮ್ಮ ಜೊತೆಗೆ ಡೆಫಿನೆಟ್ ಆಗಿ ಒಂದು ವ್ಯಕ್ತಿ ವಾಪಸ್ ಆಗ್ತಾರೆ ನಿಮ್ಮ ಕನೆಕ್ಷನ್ ಅಲ್ಲಿ ಅಂತ ನಾನು ಹೇಳ್ಬೋದು. I think ಈ ಒಂದು ವ್ಯಕ್ತಿಯ ಜೀವನದಲ್ಲಿ ತುಂಬಾನೇ ಸ್ಟ್ರಗಲಿಂಗ್ ನ ನೋಡ್ತಾ ಇದ್ದೀನಿ, because five of pentacles ಇದೆ. ಸೊ ರೀಸೆಂಟ್ ಆಗಿ ಅವರ ಬಿಸ್ನೆಸ್ ಲಾಸ್ ಆಗಿರ್ಬೋದು ಅಥವಾ ಫೈನಾನ್ಷಿಯಲಿ ಅವರು ತುಂಬಾನೇ ಕುಗ್ಗೋಗಿರ್ಬೋದು, ಫೈನಾನ್ಷಿಯಲಿ ಅವರು ತುಂಬಾನೇ ಲಾಸ್ ಆಗ್ತಾ ಇದೆ, ಅವ್ರಿಗೆ ಸರಿಯಾಗಿ ಫೈನಾನ್ಷಿಯಲ್ ಗ್ರೋತ್ ಆಗ್ತಾ ಇಲ್ಲ, ಕರಿಯರ್ ಅಲ್ಲಿ ಎಷ್ಟೇ ಫೋಕಸ್ ಮಾಡ್ತಾ ಇದ್ರು ಅವ್ರು ಅನ್ಕೊಂಡಿದ್ದಾಗೆ ಅವರ ಲೈಫಲ್ಲಿ ಏನೂ ಕೂಡ ಒಳ್ಳೇದಾಗ್ತಾ ಇಲ್ಲ. ಅಂದ್ರೆ ಹಾರ್ಡ್ ವರ್ಕ್ ಮಾಡಿದ ತಕ್ಕ ಹಾಗೆ ಅವ್ರಿಗೆ ಪ್ರತಿಫಲ ಸಿಗ್ತಾ ಇಲ್ಲ. ಸೊ ಈ ಒಂದು ವ್ಯಕ್ತಿ ತುಂಬಾನೇ ಹಾರ್ಡ್ ವರ್ಕ್ ಮಾಡ್ತಾ ಇದ್ದಾರೆ, ಕಷ್ಟ ಪಡ್ತಾ ಇದ್ದಾರೆ, ದುಡಿತಾ ಇದ್ದಾರೆ. ಆದರೆ ಅವರ ಒಂದು ಕಷ್ಟ ಪಟ್ಟಿದ್ದೆಲ್ಲಾನು ಕೂಡ ನೀರಲ್ಲಿ ಹೋಮ ಮಾಡೋ ಹಾಗೆ ಆಗ್ತಾ ಇದೆ. ಸೊ ಹಾಗಾಗಿ ಈ ಒಂದು ವ್ಯಕ್ತಿ ಯೋಚಿಸ್ತಾ ಇದ್ದಾರೆ, ನಾನು ನಾನು ಅನ್ಕೊಂಡಿದ್ದೆಲ್ಲ ಯಾಕೆ ಆಗ್ತಾ ಇಲ್ಲ, ಸೊ ನಾನು ಅನ್ಕೊಂಡಿದ್ದ ಆಗ್ತಾ ಇಲ್ಲ ಅಂತಂದ್ರೆ ನನ್ನ ಜೊತೆಗಿರುವಂತ ವ್ಯಕ್ತಿಗಳು, ನನ್ನ ಒಂದು ಫ್ಯಾಮಿಲಿ ಎಲ್ಲ ಹೇಗ್ ಖುಷಿಯಾಗಿರ್ತಾರೆ ಅಂತ ಅನ್ಕೊಂಡು ಈ ಒಂದು ವ್ಯಕ್ತಿ ಸದ್ಯಕ್ಕೆ ಫೋಕಸ್ ಏನಿದ್ರು ಕರಿಯರ್ ಬಗ್ಗೆ ಇದೆ, ಸಕ್ಸಸ್ಫುಲ್ ಆಗೋದ್ರ ಬಗ್ಗೆ ಇದೆ, ಗೋಲ್ ಕಡೆ ಇದೆ ಅಂತ ಹೇಳ್ಬೋದು. ಬಟ್ ಬರೀ ಕೆಲ್ಸ ಕಡೆನೇ ಗಮನ ಇರುತ್ತೆ ಅಂತಾನೂ ಅಲ್ಲ, ಈ ಒಂದು ವ್ಯಕ್ತಿಗೆ ನಿಮ್ಮ ನೆನಪುಗಳು ಆಗತ್ತೆ, ನಿಮ್ಮನ್ನ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ಅಂಡ್ ನಿಮ್ಮಿಬ್ರು ಮಧ್ಯ ತುಂಬಾನೇ ಆರ್ಗ್ಯುಮೆಂಟ್ಸ್ ಆಗಿರ್ಬೋದು. ಸೊ ನೀವು ಕೂಡ ಜಗಳ ಮಾಡಿರ್ಬೋದು, ಲೈಕ್ ಏನೋ ನೀವು ಬರೀ ದುಡ್ಡು ಕಾಸು ಕೆಲ್ಸ ಅಂತಾನೆ ಇರ್ತೀರಾ, ನನಗೆ ಟೈಮ್ ಕೊಡ್ತಾ ಇಲ್ಲ ಅಂತ. ಸೊ ನಿಮ್ಮಿಬ್ರ ಮಧ್ಯೆ ಎಲ್ಲಿ ಇನ್ನೂ ಜಾಸ್ತಿ ಜಗಳ ಆಗತ್ತೆ, ಸೊ ಈ ಒಂದು ಜಗಳ ಇನ್ನೂ ಎಲ್ಲಿ ಕಂಟಿನ್ಯೂ ಆಗತ್ತೆ, ನಮ್ಮಿಬ್ರ ಮಧ್ಯೆ ಆ ಒಂದು ಜಗಳದಿಂದ ಮನಸ್ತಾಪ ಆಗಿ ಎಲ್ಲಿ ಒಂದು ಕನೆಕ್ಷನ್ ಸೆಪ್ರೇಟ್ಗೆ ಈಡ ಈಡಾಗತ್ತೆ ಅನ್ನೋ ಕಾರಣಕ್ಕೆ ಒಂದು ವ್ಯಕ್ತಿ ನಿಮ್ಮನ್ನ ಬ್ಲಾಕ್ ಮಾಡಿದ್ದಾರೆ. ಸೊ ಸದ್ಯಕ್ಕೆ ಒಂದು ವ್ಯಕ್ತಿ ನಿಮ್ಮನ್ನ ಬ್ಲಾಕ್ ಮಾಡಿದ ಉದ್ದೇಶ ಅವರು ಕ್ಲಿಯರ್ ಆಗಿದ್ದಾರೆ, ನಾನು ಸೆಟಲ್ ಆಗ್ಬೇಕು, ನಾನ್ ಸೆಟಲ್ ಆದ್ರೆ ನನ್ನ ಜೊತೆಗಿರುವಂತ ಎಲ್ಲಾ ಎಲ್ಲಾರು ಖುಷಿಯಾಗಿರ್ತಾರೆ. ಸೊ ಪ್ರತಿ ಒಂದು ಮನುಷ್ಯನಿಗೂ ಕೂಡ ಅವ್ರದ್ದೇ ಆದಂತ ಆಸೆಗಳಿರತ್ತೆ. ಸೊ ಆಸೆಗಳನ್ನ ಈಡೇರಿಸ್ಬೇಕು. ಅಂಡ್ I think ನೀವು ತುಂಬಾನೇ ಈ ಒಂದು ವ್ಯಕ್ತಿಗೆ ಹೆಲ್ಪ್ ಮಾಡಿದ್ರ, ಸೊ ನೀವ್ ನಿಮ್ಮಿಂದನೇ ಅವರು ಪ್ರತಿ ಸತಿನೂ ಹೆಲ್ಪ್ ನ ತಗೊಂಡ್ರೆ ಇನ್ನ ನೀವ್ ಬರೀ ಕೈ ಹಾಕ್ತೀರಾ, ಅಂಡ್ ಅವರು ಕೂಡ ನಿಮ್ಗೆ ಸಹಾಯ ಮಾಡ್ಬೇಕು. ಸೊ ಇದೆಲ್ಲ ಯೋಚನೆ ಮಾಡಿ ಒಂದ್ ವ್ಯಕ್ತಿ ಥಿಂಕ್ ಮಾಡ್ತಾ ಇದ್ದಾರೆ, ನಾನು ಕೂಡ ನಾನು ಸೆಟಲ್ ಆಗಿ ನನ್ನ ಕಾಲ್ ಮೇಲೆ ನಾನು ನಿಂತ್ಕೊಂಡು ನನ್ನ ಜೊತೆಗಿರೋರ್ನ ಖುಷಿ ಪಡಿಸ್ಬೇಕು, ಅವ್ರಿಗೂ ಕೂಡ ಆಸೆಗಳಿರುತ್ತೆ, ಆ ಆಸೆಗಳೆಲ್ಲಾನು ಕೂಡ ಈಡೇರಿಸ್ಬೇಕು. ಸೊ ಅಲ್ಲಿವರೆಗೂ ನಾನು ಸ್ವಲ್ಪ ತಾಳ್ಮೆಯಿಂದ ಎಲ್ಲಾನು ಕೂಡ ನಿಭಾಯಿಸ್ಬೇಕು. ಸೊ ಹಾಗಾಗಿ ಎಲ್ಲೋ ಒಂದು ಕಡೆ ಒಂದು ವ್ಯಕ್ತಿ ನಿಮ್ಮನ್ನ ಬ್ಲಾಕ್ ಮಾಡಿದ್ದಾರೆ ಅಂತ ಹೇಳ್ತೀನಿ. ಬಟ್ ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾ ಮಿಸ್ ಮಾಡ್ತಾರೆ, ತುಂಬಾ ಪ್ರೀತಿಸ್ತಾ ಇದ್ದಾರೆ, ಲವ್ ಮಾಡ್ತಾ ಇದ್ದಾರೆ. ಸೊ ಪ್ರೀತಿ ಹೇಗಿದ್ರು ಮಾಡಬಹುದು. ಸೊ ಈ ಒಂದು ವ್ಯಕ್ತಿಯ ಮೆಂಟಾಲಿಟಿ ಯಾವ ತರ ಇದೆ ಅಂದ್ರೆ, ನಾನಂತೂ ಈ ಒಂದು ವ್ಯಕ್ತಿಗೆ ಮೋಸ ಮಾಡಲ್ಲ, ನಾನಂತೂ ಈ ಒಂದು ವ್ಯಕ್ತಿನ ನಾನು ಚೆನ್ನಾಗಿ ನೋಡ್ಕೊಳ್ತೀನಿ, ಅಂಡ್ ಇವ್ರನ್ನಂತೂ ನಾನು ಯಾವತ್ತಿಗೂ ಬಿಟ್ಟು ಹೋಗಲ್ಲ ಅಂತಾನು ಅವರ ಮೈಂಡ್ ಕ್ಲಿಯರ್ ಆಗಿದೆ. ಸೊ ಹಾಗಾಗಿ ಅವರು ನಿಮ್ಮನ್ನ ಬ್ಲಾಕ್ ಮಾಡಿದ್ದಾರೆ. ಸೊ ಅನ್ಬ್ಲಾಕ್ ಮಾಡೋದೇ ಇಲ್ವಾ ಅಲ್ಲಿವರೆಗೂ ಅಂತ ನೀವು ಕೇಳಿದ್ರೆ ಡೆಫಿನೆಟ್ಲಿ ಅವ್ರಿಗೂ ಕೂಡ ನಿಮ್ಮ ಜೊತೆಗೆ ಮಾತಾಡದೆ ಇರೋದಕ್ಕಾಗಲ್ಲ. ಡೆಫಿನೆಟ್ಲಿ ಒಂದು ವ್ಯಕ್ತಿ ನಿಮ್ಮನ್ನ ಅನ್ಬ್ಲಾಕ್ ಮಾಡ್ತಾರೆ within two weeks, two days. ಈ ಎನರ್ಜೀಸ್ ನಂಗೆ ಕಾಣಿಸ್ತಾ ಇದೆ. ಆದಷ್ಟು ಬೇಗ ಈ ಒಂದು ವ್ಯಕ್ತಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ, ಅನ್ಬ್ಲಾಕ್ ಮಾಡ್ತಾರೆ. ಅಂಡ್ ನೀವೇನೆಲ್ಲ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ರೆ ಡೆಫಿನೆಟ್ಲಿ ಅದೆಲ್ಲಾನು ಕೂಡ ವಿಶಸ್ ಫುಲ್ಫಿಲ್ ಆಗತ್ತೆ ಅಂತ ಕಾಣಿಸ್ತಾ ಇದೆ. ಸೊ ಸ್ಟ್ರೆಂತ್ ಬಂದಿದೆ. ಸೊ ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾ ಪ್ರೀತಿ ಮಾಡ್ತಾರೆ. ಅಂಡ್ ಈ ಒಂದು ವ್ಯಕ್ತಿನ ಯಾರಾದ್ರೂ ತುಂಬಾ ಪ್ರೀತಿಸ್ತಾ ಇದ್ದಾರೆ ಅಂದ್ರೆ ಅವ್ರ ಲೈಫಲ್ಲಿ ನೀವು ಒಬ್ರೇ ಅಂತ ನಾನು ಹೇಳ್ಬೋದು. ಸೊ ರಿಲೇಶನ್ಶಿಪ್ ಅಂತ ಬಂದ್ರೆ, ಪ್ರೀತಿ ಅಂತ ಬಂದ್ರೆ ಈ ಒಂದು ವ್ಯಕ್ತಿ ತುಂಬಾನೇ ಒಂದು ಎತ್ತರದ ಸ್ಥಾನದಲ್ಲಿ ನಿಮ್ಮನ್ನ ನೋಡ್ತಾರೆ. ಅಂಡ್ ಇನ್ಫಿನಿಟಿ, ಸೊ ಇಲ್ಲಿ ಇದೆ ನೋಡಿ, ಇನ್ಫಿನಿಟಿ ಸಿಂಬಲ್ ಕೂಡ ಇದೆ ಈ ಒಂದು ಸ್ಟ್ರೆಂತ್ ಕಾರ್ಡ್ ಅಲ್ಲಿ. ಸೊ that means ಈ ಒಂದು ವ್ಯಕ್ತಿ ನಿಮ್ಮನ್ನ ಎಂಡ್ಲೆಸ್, ಅವ್ರಿಗೆ ಅವರ ಪ್ರೀತಿಗೆ ಯಾವುದೇ ರೀತಿ ಎಂಡ್ ಇಲ್ಲ. ಸೊ ಇನ್ಫಿನಿಟಿ ಲವ್ ಅಂತ ನಾನು ಹೇಳ್ಬೋದು. ತುಂಬಾನೇ ಪ್ಯೂರ್ ಆಗಿದೆ ಅವರ ಇಂಟೆನ್ಷನ್. ಅವರು ನಿಮ್ಮನ್ನ ಬ್ಲಾಕ್ ಮಾಡಿ ಅವರೇನೋ ಹಿಂದೆ ನಿಮ್ಮ ನಿಮ್ಮ ಜೊತೆಗೆ ತಪ್ಪು ಮಾಡ್ತಾ ಇಲ್ಲ, ಲೈಕ್ ಏನೋ ನಿಮಗೆ ಚೀಟಿಂಗ್ ಮಾಡ್ತಾ ಇಲ್ಲ, ಮೋಸ ಮಾಡ್ತಾ ಇಲ್ಲ. I think ನೀವು ತುಂಬಾನೇ ಅದನ್ನ ತಲೆಗೆ ಹಚ್ಕೊಳ್ತಾ ಇದ್ರ, ಇವರು ನನ್ನ ಅವಾಯ್ಡ್ ಮಾಡ್ತಾ ಇದ್ದಾರೆ, ಇಗ್ನೋರ್ ಮಾಡಿ ಅವರು ಬೇರೆಯವ್ರ ಜೊತೆಗೆ ಚೆನ್ನಾಗಿರೋದಕ್ಕೆ ಅವ್ರು ನನ್ನನ್ನ ಬ್ಲಾಕ್ ಮಾಡಿದಾರ ಅಂತ ನಿಮ್ಮ ಮೈಂಡಲ್ಲಿ ತುಂಬಾ ಕೊರಿತಾ ಇರ್ಬೋದು. ಸೊ ಅವರು ಆ ಥರ ಏನು ಲೈಕ್ ಏನು ನಿಮಗೆ ಬ್ಲಾಕ್ ಮಾಡಿ ನಿಮ್ಮನ್ನ ಇಗ್ನೋರ್ ಮಾಡಿ ನಿಮ್ಮಿಂದ ದೂರ ಆಗಿ ಅವ್ರು ಬೇರೆಯವ್ರ ಹತ್ರ ಖುಷಿಯಾಗಿರೋಕೆ ಇವರ ಮೆಂಟಾಲಿಟಿ ಅಲ್ಲ. ಅಂಡ್ ಈ ಒಂದು ವ್ಯಕ್ತಿಯ ಮೆಂಟಾಲಿಟಿ ಕ್ಲಿಯರ್ ಆಗಿದೆ. ನಾನಂತೂ ನನ್ನ ಪಾರ್ಟ್ನರ್ನ ಬಿಟ್ಟೋಗಲ್ಲ, ಅವರು ನನ್ನ ನಂಬಿದ್ದಾರೆ, ಅವರು ನನ್ನ ಪ್ರೀತಿ ಮಾಡಿದ್ದಾರೆ, ಅವರು ಕೂಡ ನನ್ನ ಅರ್ಥ ಮಾಡ್ಕೊಳ್ತಾರೆ. ಸೊ ಹೀಗಾಗಿ ಒಂದು ವ್ಯಕ್ತಿ ನಿಮ್ಮನ್ನ ಬ್ಲಾಕ್ ಮಾಡಿದರೆ ಸ್ವಲ್ಪ ಸಮಯದಲ್ಲಿ ಬ್ಲಾಕ್ ಅಲ್ಲಿ ಇಟ್ಟಿರ್ತಾರೆ. So with in two days ಅಥವಾ ಟೂ ವೀಕ್ಸ್ ಅಥವಾ ವಿತ್ ಇನ್ ಒನ್ ಮಂತ್ ಒಳಗಡೆ this person will unblock you and definitely make a move towards you ಅಂತ ನಾನು ಹೇಳ್ತೀನಿ. ಸೊ ಕಿಂಗ್ ಆಫ್ ವ್ಯಾಂಡ್ಸ್ ಇದೆ. ನಿಮ್ಮ ನೀವು ಅಂತ ಬಂದಾಗ ಈ ಒಂದು ವ್ಯಕ್ತಿಗೆ ತುಂಬಾನೇ ಅಟ್ರಾಕ್ಷನ್ ಇದೆ, ಅಫೆಕ್ಷನ್ ಇದೆ, ಲವ್ ಇದೆ, ಕೇರ್ ಇದೆ, ಎಲ್ಲವೂ ಕೂಡ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಇರೋದ್ರಿಂದ ಕೋ ಅವರ ಕೋಪ ಆಗಿರ್ಲಿ, ಅವರ ಒಂದು ಬೇಜಾರಾಗಿರ್ಲಿ, ಎಲ್ಲಾನು ಕೂಡ ನಿಮ್ಮ ಹತ್ರನೇ ಅವರು ತಗೊಂಡ್ ಬರೋದು. ಸೊ ಹಾಗಾಗಿ ಒಂದು ವ್ಯಕ್ತಿ within two months sorry one month ಅಥವಾ ಟೂ ವೀಕ್ಸ್ ಅಥವಾ ಟೂ ಡೇಸ್ ಒಳಗಡೆ ಒಂದು ವ್ಯಕ್ತಿ ನಿಮ್ಮನ್ನ ಅನ್ಬ್ಲಾಕ್ ಮಾಡ್ತಾರೆ ಅಂತ ಹೇಳ್ತಾ God bless you guys. Guys, ಯಾರೆಲ್ಲ ಲ್ಯಾಪಿಸ್ ಲಸೂರಿನ ಇಲ್ಲಿ ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ ನಿಮ್ಮ ವ್ಯಕ್ತಿ ನಿಮ್ಮನ್ನ ಯಾವಾಗ ಅನ್ಬ್ಲಾಕ್ ಮಾಡ್ತಾರೆ, ಯಾವಾಗ ಕಾಂಟ್ಯಾಕ್ಟ್ ಮಾಡ್ತಾರೆ, ಯಾವಾಗ ಎಲ್ಲಾನು ಕೂಡ ಸರಿ ಹೋಗುತ್ತೆ, ಎಲ್ಲವೂ ಕೂಡ ಇವಾಗ ತಿಳ್ಕೊಳ್ಳೋಣ. Let's begin. Okay, so bottom of the card ನಂಗೆ ಜಸ್ಟಿಸ್ ಬರ್ತಾ ಇದೆ. ಓಕೆ, ಸೊ ಗೈಸ್, ಯಾರೆಲ್ಲ ಸೆಕೆಂಡ್ ಪೈಲ್ನ ಇಲ್ಲಿ ಚೂಸ್ ಮಾಡಿದಿರಾ, we have justice. Okay, and seven of pentacles, seven of swords, eight of wands, okay, two of swords, ten of cups and four of pentacles. So guys, ನನಗೆ ಎಲ್ಲ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ ಬರ್ತಿದೆ ಅಂದ್ರೆ, ಸೊ ಕರೆಂಟ್ಲಿ I think ಈ ಒಂದು ಕನೆಕ್ಷನ್ ಅಲ್ಲಿ there is a third party situation ಅಂತ ನಾನು ಹೇಳ್ಬೋದು. Because ನಂಗೆ ಇಲ್ಲಿ ಟೂ ಆಫ್ ಸೋರ್ಡ್ಸ್ ಇದೆ. ಸೊ ಅವರ ಜೀವನದಲ್ಲಿ ಇಬ್ಬರ ಇಬ್ಬರ ವ್ಯಕ್ತಿಯ ಜೊತೆಗೆ ಇದ್ದಾರೆ. I think ನೀವು ಇದ್ದೀರಾ ಅಂಡ್ ಇನ್ನೊಬ್ರು ಕೂಡ ಅವರ ಲೈಫ್ ಅಲ್ಲಿ ಇದ್ದಾರೆ ಅಂತ ನಂಗೆ ಕಾಣಿಸ್ತಾ ಇದೆ. ನಂಗೆ ಇಲ್ಲಿ ಮೇಜರ್ಲಿ ಏನ್ ಕಾಣಿಸ್ತಾ ಇದೆ ಅಂದ್ರೆ, this person is already married ಅಥವಾ ನಿಮ್ಮ ಜೊತೆಗೂ ಇದ್ದು ಬೇರೆಯವ್ರ ಜೊತೆಗೂ ಈ ಒಂದು ವ್ಯಕ್ತಿ ರಿಲೇಶನ್ಶಿಪ್ ಅಲ್ಲಿ ಇದ್ದಾರೆ, ಇರಬಹುದು. ಈ ಒಂದು ಕನೆಕ್ಷನ್ ಅಲ್ಲಿ ರೀಸೆಂಟ್ ಆಗಿ ಒಂದು ವ್ಯಕ್ತಿಯ ಒಂದು ಬೇರೆ ಒಬ್ಬ ವ್ಯಕ್ತಿ ನಿಮ್ಮ ಪರ್ಸನ್ ಅವರ ಜೀವನದಲ್ಲಿ ಬಂದಿದ್ದಾರೆ. ಆ ಒಂದು ವ್ಯಕ್ತಿಗೋಸ್ಕರ ನಿಮ್ಮನ್ನ ಅವಾಯ್ಡ್ ಮಾಡ್ತಾ ಇದ್ದಾರೆ, ನಿಮ್ಮನ್ನ ತುಂಬಾನೇ ಇಗ್ನೋರ್ ಮಾಡ್ತಾ ಇದ್ದಾರೆ. ಸೊ ಎಲ್ಲೋ ಒಂದು ಕಡೆ ನಿಮ್ಮ ಮೇಲೆ ಪ್ರೀತಿ ಅನ್ನೋದು ಈ ಒಂದು ವ್ಯಕ್ತಿಗೆ ಇಲ್ವೇ ಇಲ್ಲ. ಪ್ರೀತಿ ಅನ್ನೋದು ಕಡಿಮೆ ಆಗಿದೆ, ಕೇರ್ ಅನ್ನೋದು ಕಡಿಮೆ ಆಗಿದೆ. ಅಂಡ್ ಡೆಫಿನೆಟ್ಲಿ ನಿಮ್ಗೆ ಇವರು ಟೈಮ್ ಕೊಡ್ತಾ ಇಲ್ಲ. ಅಂಡ್ ಈ ಒಂದು ವ್ಯಕ್ತಿ ನೀವಾಗ ನೀವೇ ಕಾಲ್ ಮಾಡಿದ್ರು, ಮೆಸೇಜ್ ಮಾಡಿದ್ರು, ಅದಕ್ಕೆ ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. This person is someone ನಿಮಗೆ ನಿಮ್ಮ ಜೊತೆಗೆ I think I'm strongly getting that energy, ನಿಮಗೆ ಒಂದು ವ್ಯಕ್ತಿ ಚೀಟಿಂಗ್ ಮಾಡ್ತಾ ಇದ್ದಾರೆ. This is for sure ಅಂತ ಹೇಳ್ಬೋದು. Because ನಂಗೆ ಸೆವೆನ್ ಆಫ್ ಸೋರ್ಡ್ಸ್ ಎನರ್ಜಿ ಇದೆ. ಈ ಒಂದು ವ್ಯಕ್ತಿ ನಿಮ್ಮ ನಿಮಗೆ ಚೀಟಿಂಗ್ ಮಾಡ್ತಾ ಇದ್ದಾರೆ, ಮೋಸ ಮಾಡ್ತಾ ಇದ್ದಾರೆ because of third party situation. ಈ ಒಂದು ಕನೆಕ್ಷನ್ ಅಲ್ಲಿ there is a strong third party situation. ಆ ಒಂದು ವ್ಯಕ್ತಿಗೋಸ್ಕರ ಈ ಒಂದು ವ್ಯಕ್ತಿ ನಿಮ್ಮನ್ನ ತ್ಯಾಗ ಮಾಡೋದಕ್ಕೆ ರೆಡಿ ಇದ್ದಾರೆ, ಸ್ಯಾಕ್ರಿಫೈಸ್ ಮಾಡೋದಕ್ಕೆ ರೆಡಿ ಇದ್ದಾರೆ. Because ten of ಸೋರ್ಡ್ಸ್ ಎನರ್ಜಿಗೆ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಬಂದಿದ್ದಾರೆ. I think ಈ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ ಯಾವುದೇ ರೀತಿ ಲವ್ ಇಲ್ಲ, ಪ್ರೀತಿ ಇಲ್ಲ, ಕೇರ್ ಇಲ್ಲ, ಏನೂ ಇಲ್ಲ. ಎಲ್ಲಾನು ಕೂಡ ಬೇರೊಬ್ಬ ವ್ಯಕ್ತಿಗೆ ನಿಮ್ಮ ಪ್ರೀ ನಿಮಗ್ ಕೊಡ್ಬೇಕಾಗಿರೋ ಪ್ರೀತಿ, ಅಟೆನ್ಷನ್ ಏನಿದೆ ಅದನ್ನ ಬೇರೆಯವ್ರಿಗೆ ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ಈ ಒಂದು ವ್ಯಕ್ತಿ ನಿಮ್ಮನ್ನ Unblock ಮಾಡ್ತಾರ ಅಂದ್ರೆ I think I don't feel ಈ ಒಂದು ವ್ಯಕ್ತಿ ನಿಮ್ಮನ್ನ Unblock ಮಾಡ್ತಾರೆ ಅಂತ. ಈ ಒಂದು ವ್ಯಕ್ತಿ ನೋ ಕಾಂಟ್ಯಾಕ್ಟ್ ಸಿಚುಯೇಷನ್ ಅಲ್ಲೇ ಇರ್ತಾರೆ. ನೋ ಕಾಂಟ್ಯಾಕ್ಟ್ ಸಿಚುಯೇಷನ್ ಆದ್ಮೇಲೆ ಒಂದು ವ್ಯಕ್ತಿ ನಿಮ್ಮಿಂದ ದೂರ ಕೂಡ ಹೋಗ್ತಾರೆ ಅಂತಾನೂ ಕೂಡ ಹೇಳ್ಬೋದು. Because ನಂಗೆ ಥರ್ಡ್ ಪಾರ್ಟಿ ಸಿಚುಯೇಷನ್ ಕಾಣಿಸ್ತಾ ಇದೆ ನಿಮ್ಮ ಕನೆಕ್ಷನ್ ಅಲ್ಲಿ. ಐದರ್ ಈ ಒಂದು ವ್ಯಕ್ತಿ ಆಲ್ರೆಡಿ ಮ್ಯಾರಿಡ್ ಮ್ಯಾರಿಡ್ ಆಗಿರ್ಬೋದು. ಮ್ಯಾರೇಜ್ ಆಗಿರುವಂತ ವ್ಯಕ್ತಿಯ ಜೊತೆಗೆ ನೀವು ಏನಾದ್ರೂ ಸಂಬಂಧದಲ್ಲಿ ಬಂದಿದ್ದೀರಾ ಅಂದ್ರೆ ಅವರ ವೈಫ್, ಅವರ ಹಸ್ಬೆಂಡ್ ಅವರ ಲೈಫ್ ಅಲ್ಲಿ ತುಂಬಾನೇ ಇಂಪಾರ್ಟೆಂಟ್ ಇದ್ದಾರೆ. ಅವರ ಒಂದು ಫ್ಯಾಮಿಲಿನ ಬಿಟ್ಟು ನಿಮಗೋಸ್ಕರ ಈ ಒಂದು ವ್ಯಕ್ತಿ ಬಿಟ್ಟು ಅವ್ರನ್ನೆಲ್ಲ ಬಿಟ್ಟು ಅವ್ರನ್ನೆಲ್ಲ ಎದುರಾಕೊಂಡು ನಿಮ್ಮ ಲೈಫಲ್ಲಿ ಬರೋದಕ್ಕೆ ಒಂದು ವ್ಯಕ್ತಿ ರೆಡಿ ಇಲ್ಲ. ಅಥವಾ ಮ್ಯಾರೇಜ್ ಏನೂ ಆಗಿಲ್ಲ ಅಂತ ಅಂದ್ರೆ ಅವರ ಲೈಫಲ್ಲಿ ಒಂದು ರೀಸೆಂಟ್ ಎನರ್ಜಿ ಕಾಣಿಸ್ತಾ ಇದೆ. ಸೊ ಯಾಕಂದ್ರೆ ಇಲ್ಲಿ ತುಂಬಾ ಜನ ಈ ಒಂದು ವಿಡಿಯೋನ ನೋಡ್ತಾ ಇದ್ರೆ, ಈ ಒಂದು ಪೈಲ್ನ ಸೆಲೆಕ್ಟ್ ಮಾಡ್ಕೊಂಡಿದ್ರೆ ನನಗೇನ್ ಇಂಟೆನ್ಷನ್ ಬರ್ತಿದೆ that I will discuss with you. So ನನ್ಗೆ ಎರಡು ತರ ಇಲ್ಲಿ ಸೀಕ್ವೆನ್ಸ್ ಕಾಣಿಸ್ತಾ ಇದೆ. ಐದರ್ ನಿಮ್ಮ ಪರ್ಸನ್ ಆಲ್ರೆಡಿ ಮ್ಯಾರಿಡ್ ಇರ್ಬೋದು, ಅಥವಾ ಮ್ಯಾರೇಜ್ ಆಗಿಲ್ಲ ಅಂತ ಅಂದ್ರೆ ರೀಸೆಂಟ್ ಆಗಿ ಅವರ ಲೈಫಲ್ಲಿ ಒಬ್ಬ ವ್ಯಕ್ತಿ ಬಂದಿದ್ದಾರೆ. ಆ ಒಂದು ವ್ಯಕ್ತಿಗೋಸ್ಕರ ನಿಮ್ಮ ವ್ಯಕ್ತಿ ನಿಮ್ಮ ಒಂದು ಪ್ರೀತಿನ ಸ್ಯಾಕ್ರಿಫೈಸ್ ಮಾಡಿ ಆ ನಿಮಗ್ ಕೊಡ್ಬೇಕಾಗಿರೋ ಪ್ರೀತಿ, ಅಟೆನ್ಷನ್ ಏನಿದೆ ಅದನ್ನ ಬೇರೆಯವ್ರಿಗೆ ಕೊಡ್ತಾ ಇದ್ದಾರೆ. ಸೊ ಇಲ್ಲಿ ನೀವೇನ್ ಮಾಡ್ಬೇಕು ಅಂದ್ರೆ ಜಸ್ಟ್ ಮೂವ್ ಆನ್ ಅಂತ ನಾನು ಹೇಳ್ತೀನಿ. ಯಾಕೆ ಅಂತ ಅಂದ್ರೆ ನಿಮಗೆ ನಾನು ಹೇಳೋದು ಸ್ವಲ್ಪ ಮನ್ಸಿಗೆ ತುಂಬಾನೇ ಆಘಾತ ಆಗ್ಬೋದು. Because ಯಾಕಂತಂದ್ರೆ I am not getting any kind of good energy in this card. ಯಾಕಂದ್ರೆ ನೀವೇ ನೋಡ್ತಾ ಇದ್ರ ಟೆನ್ ಆಫ್ ಸೋರ್ಡ್ಸ್ ಇದೆ, ಸೆವೆನ್ ಆಫ್ ಸೋರ್ಡ್ಸ್ ಇದೆ, ಟೂ ಆಫ್ ಸೋರ್ಡ್ಸ್ ಇದೆ, ಅಂಡ್ ಈಗ ಅದ್ರ ಜೊತೆಗೆ ನಂಗೆ ಜಸ್ಟಿಸ್ ಇದೆ. ಈ ಒಂದು ವ್ಯಕ್ತಿ ಕಡೆಯಿಂದ ನಿಮಗೇನೆಲ್ಲ ಅನ್ಯಾಯ ಆಗತ್ತೆ ಅಂದ್ರೆ ಅನ್ಯಾಯ ಆಗಿದೆ, ಚೀಟಿಂಗ್ ಆಗಿದೆ, ಅದೆಲ್ಲದಕ್ಕೂ ಈ ಒಂದು ವ್ಯಕ್ತಿ ನಿಮ್ಗೆ ನ್ಯಾಯನ ಕೊಡಿಸ್ತಾರೆ at the right time. So ಅವ್ರು ಮಾಡಿರೋ ಕರ್ಮ ಡೆಫಿನೆಟ್ಲಿ ಅವ್ರನ್ನ ಸುಮ್ಮನೆ ಬಿಡೋದಿಲ್ಲ. And in the same way ನಿಮ್ಗೆ ಏನೆಲ್ಲ ಅನ್ಯಾಯಗಳಾಗಿದೆ, ಆಗ್ತಾ ಇದೆ, ಅದೆಲ್ಲದಕ್ಕೂ ಒಂದು ನ್ಯಾಯ ಸಿಗುವಂಥದ್ದು ನಿಮ್ಮ ಲೈಫಲ್ಲಿ ಬಂದೇ ಬರುತ್ತೆ ಅಟ್ the right time. ಒಂದು ಡಿವೈನ್ ಟೈಮಿಂಗ್ ಇದೆ ನಿಮ್ಮ ಲೈಫಲ್ಲಿ ನಿಮ್ಮ ಪರ್ಸನ್ ನ್ಯಾಯವನ್ನ ತಂದು ಕೊಡೋದಕ್ಕೆ. ಸೊ ಆವಾಗ ಅಲ್ಲಿವರೆಗೂ ವೇಟ್ ಮಾಡ್ಬೇಕಾಗತ್ತೆ. ಬಟ್ I don't feel ಈ ಒಂದು ವ್ಯಕ್ತಿ ನಿಮ್ಮನ್ನ ಬ್ಲಾಕ್ ಮಾ Unblock ಮಾಡ್ತಾರೆ, ಕಾಂಟ್ಯಾಕ್ಟ್ ಮಾಡ್ತಾರೆ ಅಂತ. ಈ ಒಂದು ವ್ಯಕ್ತಿ ನಿಮ್ಮಿಂದ ದೂರ ಹೋಗೋದಕ್ಕೆ ನೋಡ್ತಾ ಇದ್ದಾರೆ. ಸೊ ನೀವಾಗ ನೀವೇ ಕಾಲು ಮೆಸೇಜ್ ಮಾಡ್ತಾ ಇದ್ರು ಕೂಡ ಈ ಒಂದು ವ್ಯಕ್ತಿ ನಿಮ್ಮ ಕೈಗೆ ಸಿಗೋದಿಲ್ಲ. Because ಈ ಒಂದು ವ್ಯಕ್ತಿಗೆ this person lost interest in you. So simple ಆಗಿ ಹೇಳ್ಬೇಕು ಅಂದ್ರೆ ಈ ಒಂದು ವ್ಯಕ್ತಿಗೆ ನೀವು ಅಂತ ಬಂದಾಗ ಪ್ರೀತಿ ಇಲ್ಲ, ಕೇರ್ ಇಲ್ಲ, ಏನೂ ಕೂಡ ಇಲ್ಲ. ಒಬ್ಬ ವ್ಯಕ್ತಿಗೆ ನಮ್ಮ ಮೇಲೆ ಯಾವುದೇ ರೀತಿ ಫೀಲಿಂಗ್ಸ್ ಇಲ್ಲ ಅಂತಂದ್ರೆ ಅವರು ನಮ್ಮ ಜೊತೆಗಿದ್ರೂ ಕೂಡ ಅವರು ನಮ್ಮ ಲೈಫಲ್ಲಿ ನಮ್ಮವರು ಅಂತ ಅನಿಸ್ಕೊಳ್ಳೋದಿಲ್ಲ. ಸೊ ಹಾಗಾಗಿ ನಾನು ನಿಮ್ಗೆ ಏನು ಹೇಳ್ತೀನಿ ಅಂದ್ರೆ you have to let go this person. ಇವ್ರನ್ನ ನೀವು ನೀವು ಫೋರ್ಸ್ಫುಲ್ ಆಗಿ ಇಟ್ಕೊಳಕ್ ನೀವು ಟ್ರೈ ಮಾಡಿದ್ರೆ ಡೆಫಿನೆಟ್ಲಿ ಒಂದು ವ್ಯಕ್ತಿ ಏನಾಗ್ತಾರೆ, ನಿಮಗೆ ಹರ್ಟ್ ಮಾಡ್ತಾರೆ, ನಿಮಗೆ ಪೇನ್ ಮಾಡ್ತಾರೆ, ನಿಮಗೇನೆ ಈ ಒಂದು ವ್ಯಕ್ತಿ ಕಡೆಯಿಂದ ಪೇನ್ ಆಗತ್ತೆ ಬಿಟ್ರೆ ಆ ಒಂದು ವ್ಯಕ್ತಿಗೆ ಪೇನ್ ಆಗೋದಿಲ್ಲ. Okay, remember this. And definitely ಆ ಒಂದು ವ್ಯಕ್ತಿ ಅವರ ಕರ್ಮವನ್ನ ಡೆಫಿನೆಟ್ಲಿ ಅನುಭವಿಸ್ತಾರೆ at the right time. So ಇವಾಗ ಅವರ ಒಂದು ಟೈಮ್ ಚೆನ್ನಾಗಿದೆ, ಸೊ ಅವ್ರು ಚೆನ್ನಾಗಿದ್ದಾರೆ, ಬಟ್ ಯಾವಾಗಲೂ ಟೈಮ್ ಇದೇ ರೀತಿ ಇರೋದಿಲ್ಲ. ಸೊ ನಿಮಗೂ ಒಂದು ಟೈಮ್ ಬರುತ್ತೆ, ಅವ್ರಿಗೂ ಒಂದು ಟೈಮ್ ಬಂದೇ ಬರುತ್ತೆ. ಸೊ ಈ ಒಂದು ವ್ಯಕ್ತಿನ ನೀವು let go ಮಾಡಬೇಕಾಗತ್ತೆ, ಮೂವ್ ಆನ್ ಆಗಬೇಕಾಗತ್ತೆ ಈ ಒಂದು ವ್ಯಕ್ತಿಯಿಂದ. ಸೊ ಈ ಒಂದು ವ್ಯಕ್ತಿ ಎಂದಿಗೂ ನಿಮ್ಮ ಲೈಫಲ್ಲಿ ಸದ್ಯಕ್ಕೆ ಎನರ್ಜಿ ಕಾಣಿಸ್ತಿರೋ ಪ್ರಕಾರ ಈ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಸದ್ಯಕ್ಕೆ ಬರುವಂತ ಯಾವುದೇ ಚಾನ್ಸಸ್ ಇಲ್ಲ ಆ್ಯಂಡ್ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡುವಂತ ಯಾವುದೇ ಚಾನ್ಸಸ್ ಇಲ್ಲ. This person is completely gone. ನಿಮ್ಮ ಲೈಫಲ್ಲಿ ಅವರು ಮೂವ್ ಆನ್ ಆಗಿ ಬೇರೊಬ್ಬ ವ್ಯಕ್ತಿ ಜೊತೆಗೆ ಇದ್ದಾರೆ. ಮೇ ಬಿ ಅದು ನಿಮಗೂ ಕೂಡ ಗೊತ್ತಿದೆ ಅವ್ರು ಯಾರ ಜೊತೆಗಿದ್ದಾರೆ ಅಂತ, ಬಟ್ ಆ ಅದನ್ನ ನೀವು ಅಕ್ಸೆಪ್ಟ್ ಮಾಡ್ಕೊಳ್ತಾ ಇಲ್ಲ. ಸೊ ನೀವು ಅಕ್ಸೆಪ್ಟ್ ಮಾಡಿ ಅವ್ರು ನಿಮ್ಮ ಲೈಫಲ್ಲಿ ಏನಾಗಿದೆ ಏನಾಗ್ತಾ ಇದೆ ಅನ್ನೋದನ್ನ ಅಕ್ಸೆಪ್ಟ್ ಮಾಡಿ. ಸೊ ಎಲ್ಲಾನು ಕೂಡ ಕರ್ಮಕ್ಕೆ ಬಿಟ್ಬಿಡಿ ಅಂತ ಹೇಳ್ತಾ God bless you and take care guys.